ಕನ್ನಡದ ಅದ್ಭುತವಾದ ಹಿರಿಯ ಹಾಸ್ಯ ನಟರಾದಂಥ ನರಸಿಂಹರಾಜು, ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ, ನರಸಿಂಹರಾಜು ಡಾಕ್ಟರ್ ರಾಜ್ಕುಮಾರ್ ಅವರ ಕಾಲದಿಂದ ಅಭಿನಯ ಮಾಡಿದಂಥವ್ರು. ಸದ್ಯ ಇವರ ಈಗ ಪುತ್ರಿ ವಿಧಿವಶರಾಗಿದ್ದಾರೆ. ಸದ್ಯ ವಯಸ್ಸಾದ ಕಾಯಿಲೆಯಿಂದ ಕೂಡ ಅವರು ಬಳಲ್ತಿದ್ರು ಅಂತಲೇ ಹೇಳ್ಬೋದು. ಸದ್ಯ ಇವರಿಗೆ ವಿಧಿವಶರಾಗಿರೋದು ಇಡೀ ಕುಟುಂಬಕ್ಕೆ ದೊಡ್ಡ ಮಟ್ಟಿಗೆ ಆಘಾತ ಉಂಟು ಮಾಡಿದೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಇವರು ಕೂಡ ಆ, ಮೊದಲಿಗೆ ರಂಗಭೂಮಿಯಲ್ಲಿ ನಟನೆಯಾಗಿ ಆರಂಭಿಸಿ ನಂತರ ಸಾಕಷ್ಟು ಸೀರಿಯಲ್ಗಳ ನಿರ್ಮಾಣ ಕಾರ್ಯಕ್ರಮ ಕೂಡ ಇವ್ರು ಮಾಡಿದರು. ವಟಾರ ಸೀರಿಯಲ್ ನಿರ್ಮಾಣವನ್ನು ಆ, ಧರ್ಮಾವತಿಯವರು ನಿರ್ಮಾಣ ಹೊತ್ಕೊಂಡಿದ್ರು. ನರಸಿಂಹರಾಜು ಅವರ ಮೊದಲನೇ ಪುತ್ರಿ ಹಾಗೂ ನರಸಿಂಹರಾಜು ಅವರ ಪ್ರೀತಿಯ ಪುತ್ರಿ ಅಂದರೆ ಅದು ಧರ್ಮಾವತಿ ಅಂತಲೇ ಕೂಡ ಹೇಳ್ಬೋದು. ಇನ್ನು ಇವರಿಗೆ ಸುಧಾ ಅವರು ಕೂಡ, ಸುಧಾ ನರಸಿಂಹರಾಜು ಅವರು ಕೂಡ ಪ ಎರಡನೇ ಪುತ್ರಿಯಾಗಿದ್ದಾರೆ. ಇವರು ಇನ್ನು ಗಟ್ಟಿಮೇಳ ಸೀರಿಯಲ್ನಲ್ಲಿ ನೀವು ನೋಡಿರ್ತೀರ, ಐದು ಹೆಣ್ಣು ಮಕ್ಕಳ ತಾಯಿಯ ಪಾತ್ರದಲ್ಲಿ ಆ, ಸುಧಾ ನರಸಿಂಹರಾಜು ಅವರು ಕಾಣಿಸ್ಕೊಂಡಿದ್ದಾರೆ. ಇನ್ನು ಇವರಿಗೆ ಅಕ್ಕ ಆಗಬೇಕು ಧರ್ಮಾವತಿ ನರಸಿಂಹರಾಜು ಅವರು. ಸದ್ಯ ಧರ್ಮಾವತಿಯವರು ಹೃದಯಾಘಾತದಿಂದ ಆ, ಮತ್ತು ಕಿಡ್ನಿ ವೈಫಲ್ಯದಿಂದ ಇದೀಗ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಬೆಳಗಿನ ಜಾವ ಎರಡು ಮೂವತ್ತರ ಸುಮಾರು ಕೊನೆ ಸೆಳೆದಿದ್ದಾರೆ. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ದೇವರಲ್ಲಿ ಕೇಳ್ಕೊಳ್ಳೋಣ.